ನವದುರ್ಗೆ ಅಥವಾ 9 ರೂಪಗಳಲ್ಲಿ ಶೈಲಪುತ್ರಿಯು ಮೊದಲ ರೂಪವಾಗಿದೆ ಮತ್ತು ನವರಾತ್ರಿ ಆಚರಣೆಯಲ್ಲಿ ಮೊದಲ ದಿನ ಪೂಜಿಸಲಾಗುತ್ತದೆ. ಸತಿ, ಭವಾನಿ, ಪಾರ್ವತಿ ಅಥವಾ ಹೇಮಾವತಿ ಎಂದು ಕರೆಯಲ್ಪಡುವ ಶೈಲಪುತ್ರಿ ದೇವಿಯನ್ನು ಪ್ರಕೃತಿ ತಾಯಿಯ ಸಂಪೂರ್ಣ ರೂಪವೆಂದು ಪರಿಗಣಿಸಲಾಗುತ್ತದೆ. ಕೆಲವು ಸಂಸ್ಕೃತಿಗಳಲ್ಲಿ ಆಕೆಯನ್ನು ಪಾರ್ವತಿ ದೇವಿ, ಶಿವನ ಪತ್ನಿ, ಗಣೇಶ ಮತ್ತು ಕಾರ್ತಿಕೇಯನ ತಾಯಿ ಎಂದು ಕರೆಯುತ್ತಾರೆ. ದೇವಿಯು ತನ್ನ ಹಣೆಯ ಮೇಲೆ ಅರ್ಧಚಂದ್ರನನ್ನು ಹೊಂದಿದ್ದು, ಬಲಗೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದು ನಂದಿಯನ್ನು ಸವಾರಿ ಮಾಡುವಂತೆ ಚಿತ್ರಿಸಲಾಗಿದೆ. ಪುರಾಣಗಳ ಪ್ರಕಾರ ಶೈಲಪುತ್ರಿಯು ಹಿಮಾಲಯದ ಪರ್ವತಗಳ ರಾಜನ ಮನೆಯಲ್ಲಿ ಜನಿಸಿದಳು. ಆದ್ದರಿಂದ ಇವಳನ್ನು ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಶಿವಪುರಾಣ ಮತ್ತು ದೇವಿ ಭಾಗವತ ಪುರಾಣದಂತಹ ಕೆಲವು ಗ್ರಂಥಗಳಲ್ಲಿ ಆಕೆಯು ಹಿಂದಿನ ಜನ್ಮದಲ್ಲಿ ಅವಳು ದಕ್ಷನ ಮಗಳಾಗಿ ಸತಿಯಾಗಿ ಜನಿಸಿದವಳು, ಶಿವನ ಪತ್ನಿಯಾಗಿದ್ದಳು. ಒಮ್ಮೆ ದಕ್ಷನು ದೊಡ್ಡ ಯಜ್ಞವನ್ನು ಏರ್ಪಡಿಸಿದನು ಮತ್ತು ಶಿವನನ್ನು ಆಹ್ವಾನಿಸಲಿಲ್ಲ. ಆದಾಗ್ಯೂ ಸತಿ ಹಠಮಾರಿಯಾಗಿ ಅಲ್ಲಿಗೆ ತಲುಪಿದಳು. ಆ ಯಜ್ಞದ ಸಮಯದಲ್ಲಿ ದಕ್ಷನು ಶಿವನನ್ನು ಅವಮಾನಿಸಿದನು. ಸತಿಯು ನಿಷ್ಠಾವಂತ ಹೆಂಡತಿಯಾಗಿದ್ದಳು. ತನ್ನ ಪತಿಯ ಅವಮಾನವನ್ನು ಸಹಿಸಲಾಗದೆ ಯಜ್ಞದ ಬೆಂಕಿಯಲ್ಲಿ ತನ್ನನ್ನು ತಾನೇ ದಹಿಸಿಕೊಂಡಳು. ಮುಂದಿನ ಜನ್ಮದಲ್ಲಿ ಅವಳು ಪಾರ್ವತಿ ಎಂಬ ಹೆಸರಿನಿಂದ ಹಿಮಾಲಯದ ಮಗಳಾಗಿ ಜನಿಸಿದಳು ಮತ್ತು ಮತ್ತೆ ಶಿವನನ್ನು ಮದುವೆಯಾದಳು. ಉಪನಿಷತ್ತುಗಳ ಪ್ರಕಾರ ಅವಳು ಇಂದ್ರ ಮತ್ತು ಇತರ ದೇವತೆಗಳ ಅಹಂಕಾರವನ್ನು ಕಡೆಗಾಣಿಸಿದಳು. ಎಲ್ಲ ದೇವತೆಗಳು ತಲೆ ತಗ್ಗಿಸಿ ನಮಸ್ಕರಿಸಿ ಪ್ರಾರ್ಥಿಸಿದರು. ವಾಸ್ತವವಾಗಿ ನೀನು ಶಕ್ತಿ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ನಿಮ್ಮಿಂದ ಶಕ್ತಿಯನ್ನು ಪಡೆಯಲು ಸಮರ್ಥರು. ಹೀಗಾಗಿ ಶೈಲಪುತ್ರಿಯನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಶಕ್ತಿಯ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ದೇವಿ ಶೈಲಪುತ್ರಿಯನ್ನು ತಾಳ್ಮೆಯ ಮೂರ್ತ ರೂಪವೆಂದು ಪರಿಗಣಿಸಲಾಗಿದೆ. ಪತಿಗೆ ತನ್ನ ಪ್ರಯಾಣವನ್ನು ಮೂಲಾಧಾರ ಚಕ್ರ ಅಥವಾ ಮೂಲಚಕ್ರದಿಂದ ಪ್ರಾರಂಭಿಸುತ್ತಾಳೆ. ಇದು ಯೋಗ ಪರಿಭಾಷೆಯಲ್ಲಿ ಮೂರು ಮುಖ್ಯ ಮಾನಸಿಕ ವಾಹಿನಿಯಾಗಿ ಹೊರಹೊಮ್ಮುವ ಆಧಾರವಾಗಿದೆ ಎಂದು ಹೇಳಲಾಗುತ್ತದೆ. ಮೂಲಾಧಾರವನ್ನು ಶಕ್ತಿಯ ದೇಹ ಅಥವಾ ಶಕ್ತಿಯ ಅಡಿಪಾಯವೆಂದು ಪರಿಗಣಿಸಲಾಗುತ್ತದೆ. ತನ್ನ ಗಂಡನ ಅಂತಿಮ ಹುಡುಕಾಟಕ್ಕೆ ತಾಳ್ಮೆ ಮತ್ತು ಭಕ್ತಿಯ ಅಗತ್ಯವಿರುತ್ತದೆ. ಇದನ್ನು ದೇವಿ ಶೈಲಪುತ್ರಿಯನ್ನು ಉದಾಹರಿಸುತ್ತಾರೆ. ನವರಾತ್ರಿ ಪೂಜೆಯಲ್ಲಿ ಶಕ್ತಿಯನ್ನು ಉತ್ಪಾದಿಸಲು ಯೋಗಿ ತಮ್ಮ ಮನಸ್ಸನ್ನು ಮೂಲಾಧಾರದಲ್ಲಿ ಕೇಂದ್ರೀಕರಿಸಲು ಮೊದಲ ದಿನವನ್ನು ಮೀಸಲಿಡಲಾಗುತ್ತದೆ. ಇದು ಅವರ ಆಧ್ಯಾತ್ಮಿಕ ಶಿಸ್ತಿನ ಆರಂಭದ ಹಂತವಾಗಿದೆ. ಇಲ್ಲಿಂದ ತಮ್ಮ ಸಾಧನವನ್ನು ಆರಂಭಿಸುತ್ತಾರೆ. ಶೈಲಪುತ್ರಿ ಹೀಗೆ ತನ್ನನ್ನು ಅರಿತುಕೊಳ್ಳಬೇಕಾದ ಮೂಲಾಧಾರ ಶಕ್ತಿಯಾಗಿದೆ ಮತ್ತು ಯೋಗದ ಧ್ಯಾನದಲ್ಲಿ ಹೆಚ್ಚಿನ ಆಳಕ್ಕಾಗಿ ಹುಡುಕಲಾಗುತ್ತದೆ.
ಶಕ್ತಿಯು ಮಾನವ ದೇಹದ ಪ್ರಮುಖ ಅಭಿವ್ಯಕ್ತಿಯಾಗಿದೆ. ಮನಸ್ಸು ತಲ್ಲಣಗೊಂಡಾಗ ಈ ದೇವಿ ಶೈಲಪುತ್ರಿಯ ನಾಮವನ್ನು ಜಪಿಸುವುದರಿಂದ ಮನಸ್ಸು ಕೇಂದ್ರೀಕೃತ ಮತ್ತು ಬದ್ಧವಾಗಿರಲು ಸಹಾಯ ಮಾಡುತ್ತದೆ. ಇದು ನಮಗೆ ಶಕ್ತಿ, ಧೈರ್ಯ ಮತ್ತು ಶಾಂತತೆಯನ್ನು ನೀಡುತ್ತದೆ. ಇದಿಷ್ಟು ಶೈಲಪುತ್ರಿಯ ಕಿರುಪರಿಚಯ. ಧನ್ಯವಾದಗಳು.